ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಹಳ್ಳಿ ಹುಡುಗ ಪವನ್ ಗೌಡ. ಇವತ್ತು ನಾವು ಚಿಕ್ಕಮಗಳೂರು ಹೋಗ್ತಾ ಇದ್ವಿ, ಆದರೆ ತುಂಬ ಮಳೆ ಇದೆ. ಅನಿವಾರ್ಯ ಕಾರಣ ನಾನು ಹೊರಟಿದ್ದೀನಿ. ಇದು ಸೇಫ್ ಜರ್ನಿ ಅಲ್ಲ, ಬಟ್ ಏನೂ ಮಾಡಲಿಕ್ಕಾಗಲ್ಲ, ಹಾಗಾಗಿ ಹೊರಡಲೇಬೇಕಿತ್ತು ಪರಿಸ್ಥಿತಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಇವತ್ತು ನಮ್ಮ ಕಮ್ಮಡಿ ಟು ಬಂಡಿಗಡಿ ಹಾಗೆ ಕೊಪ್ಪ ಹೋಗೋ ರೋಡು ಫುಲ್ಲೆಲ್ಲ ಬ್ಲಾಕ್ ಆಗಿದೆ. ಹಾಗೆ ಜೈಪುರ ಹೋಗ್ತಿರುವಂಥ ರೋಡೂ ಬ್ಲಾಕ್ ಆಗಿದೆ. ನಿಮಗೀಗ ವೀಡಿಯೋ ನಾನು ತೋರಿಸ್ತೀನಿ ನೋಡಿ. ಇವಾಗ ಇಲ್ಲಿ ಈ ಪ್ರೆಸೆಂಟ್ ಸ್ವಲ್ಪ ಸ್ವಲ್ಪ ನೀರು ಕಾಣ್ತಾ ಇದೆ. ಹೊಳೆ ಎಲ್ಲ ಫುಲ್ ಇವತ್ತು ಏರ್ಬಿಟ್ಟು ತುಂಬ ಮಳೆ, ಒಂದು ಮೂರು ದಿನದಿಂದ ಸಿಕ್ಕಾಪಟ್ಟೆ ಮಳೆ ಬರ್ತಿದೆ. ಹಾಗಾಗಿ ನಿಮ್ಗೆ ಇಲ್ಲಿ ಈಗ ಕಾಣುತ್ತಲ್ಲ ಈ ವೀಡಿಯೋದಲ್ಲಿ ನೋಡಿ, ಈಗ ನೆಕ್ಸ್ಟ್ ತೋರಿಸ್ತೀನಿ ನೋಡಿ. ಇಲ್ಲಿ ಈ ಹೊಳೆ ಎಲ್ಲ ಫುಲ್ ಏರ್ಬಿಟ್ಟು ಗದ್ದೆ ಮತ್ತು ರೋಡು ಎಲ್ಲ ಒಂದೊಂದು ಅಡಿ ಡಿಫ್ರೆನ್ಸಲ್ಲಿದೆ ಅಷ್ಟೇ, ಭಾರಿ ಏನಿಲ್ಲ. ನೋಡ್ಬೋದು ನೋಡಿ ಇಲ್ಲಿ. ಇದು ಬಂದುಬಿಟ್ಟು ಈಗ ನಾರ್ವೆಯಿಂದ ಹೋಗ್ತಿರುವಂಥ ಒಂದು ರೋಡ್ ಇದು. ಅಡಿಕೆ ಗಿಡ ತೋಟ ಎಲ್ಲ ನೋಡಿ ಫುಲ್ಲೆಲ್ಲ ಮುಚ್ಕೊಂಡು ಮುಳುಗಡೆ ಆಗಿದೆ ಪೂರ. ಈ ರೋಡ್ ಲೆವೆಲಲ್ಲಿ ಇದೆ, ಒಂದಡಿ ಮೇಲ್ಗಡೆ ಬಂದರೆ ಕಂಪ್ಲೀಟ್ ರೋಡ್ ಬ್ಲಾಕ್ ಆಗುತ್ತೆ. ಇಷ್ಟು ನೀರು ಇವತ್ತು ಏರ್ಕೊಬಿಟ್ಟಿದೆ. ನೈಟ್ ನಿನ್ನೆ ಸಂಜೆ ಎಲ್ಲ ಇರಲಿಲ್ಲ ಇಷ್ಟು ನೀರು. ಮತ್ತು ಹಾಗೆ ನಮ್ಮ ಲೋಕಲ್ ಹರನ್ಮಕ್ಕಿ ಅಂತ ಹೇಳ್ತೀವಿ, ಅಲ್ಲೂ ಬ್ಲಾಕ್ ಆಗಿದೆ. ಆದಷ್ಟು ಯಾರೇ ಆಗಲಿ ನೈಟ್ ಡ್ರೈವಿಂಗ್ ರೂಟಲ್ಲಿ ಇರುವಂಥವ್ರು ಸ್ವಲ್ಪ ಸೇಫಾಗಿ ಜರ್ನಿ ಮಾಡಿ ಅಂತ ಹೇಳ್ಬೋದು. ಆದರೆ ಹೊಳೆ ನೋಡಿ ಎಷ್ಟು ಲೆವೆಲಿಗೆ ಹರಿತಾ ಇದೆ ಇದು. ಇದರಲ್ಲಿ ಏನು ನಮಗೆ ಸೇಫ್ಟಿನೇ ಇಲ್ಲ. ಈ ಬ್ರಿಡ್ಜೆಲ್ಲ ಆಲ್ರೆಡಿ ಈಗ ಫುಲ್ಲಾಗಿ ಎಲ್ಲ ಒಂದಡಿ ಎರಡು ಅಡಿ ಅಷ್ಟು ಮಾತ್ರ ಗ್ಯಾಪ್ ಬರ್ತಾಯಿದೆ. ಇದು ಹೋಗ್ಬೇಕಾದ್ರೆ ನಮಗೀಗ ಈ ಲೇಔಟ್ ನಿಯರ್ ಹಿಂಗೆ ನಾವು ಹೋಗ್ದು ಶೃಂಗೇರಿ ಹೋಗ್ಬೇಕಾರೆ ಅಂದರೆ ಸುತ್ತಾಕೊಂಡು ಹೋಗಿದ್ದೀವಿ ಇವತ್ತೆಲ್ಲ ಕಡೆಯಿಂದ, ಯಾಕಂದರೆ ರೋಡ್ ಎಲ್ಲೂ ಓಪನ್ ಕ್ಲಿಯರಾಗಿ ಇರಲಿಲ್ಲ. ಹಾಗಾಗಿ ಆದಷ್ಟು ಸೇಫ್ ಜರ್ನಿ ಮಾಡಿ ಎಲ್ಲರೂ. ಇಲ್ಲಿ ಯಾವ ರೀತಿ ಇರುತ್ತೆ ಗೊತ್ತಿಲ್ಲ ನೋಡಿ. ಇಲ್ಲಿ ಅದು ಪಾಪ ಒಬ್ಬ ರೈತರದ್ದು ಪಂಪ್ ಸೆಟ್ಟಿಂದು ಶೆಡ್ ಇದು ಮಾಡಿಟ್ಟಿದ್ರು, ಫುಲ್ ಎಲ್ಲ ಅದು ಮುಚ್ಕೊಂಡು ಫುಲ್ ಸ್ವಲ್ಪ ಮಟ್ಟಿಗೆ ಮಾತ್ರ ಕಾಣ್ತಾ ಇದೆ. ಇದು ಅಷ್ಟೇ ಅಡಿಕೆ ಮರ ಆಲ್ಮೋಸ್ಟ್ ಎಲ್ಲವೂ ಕ್ಲೋಸ್ ಆಗ್ತಾ ಬಂದಿದೆ ಜಾಗಗಳೆಲ್ಲ. ಇದೇ ರೀತಿ ಮಳೆ ಆದರೆ ಮೋಸ್ಟ್ಲಿ ಇವತ್ತು ಸಂಜೆಗೆ ಆಲ್ಮೋಸ್ಟ್ ಎಲ್ಲ ವಾಹನಗಳ ಸಂಚಾರನೂ ಬಂದ್ ಆಗ್ಬೋದೇನಂತ ಒಂದು ಗೆಸ್ ಮಾಡ್ಬೋದು. ಈಗಿರುವಂಥ ಮಾರ್ಗ ಅಂತಂದರೆ ಬಾಳೆಹೊನ್ನೂರಿಂದ ಬರ್ತೀವಿ ಅಂತಂದರೆ ಜೈಪುರ ಎಲ್ಲ ಬ್ಲಾಕ್ ಆಗಿದೆ, ಹಾಗೆ ಗುಡ್ಡ ಕುಸ್ತಿದೆ ಬೇರೆ ಬಿ ಟಿ ಆರ್ ಹತ್ರ. ಇನ್ನೊಂದು ಮಾರ್ಗ ಅಂತಂದರೆ ಜೈಪುರ ಮೇಲ್ಪಾಲ್ ಮೇಲೆ ಕೊಪ್ಪ ಬರ್ಬೋದು ಆ ಕಡೆಯಿಂದ. ಇಲ್ಲಾಂದರೆ ಬಾಳೆಹೊನ್ನೂರಿಂದನೂ ನಾವು ಕೊಪ್ಪಕ್ಕೆ ಬರ್ಬೋದು. ಎರಡೇ ರೂಟ್ ನಮಗೀಗ ಇರೋವಂಥದ್ದು. ಜೈಪುರ ಟು ನಮಗೆ ಇಲ್ಲಿ ನಾರ್ವೆ ಮೇಲೆ ಬರ್ತೀವಿ ಅಂದರೆ ಭಾರಿ ಕ್ರಿಟಿಕಲ್ ಏರಿಯಾ ಅಂತಲೇ ಹೇಳ್ಬೋದು. ಆದಷ್ಟು ಬರುವಂಥ ರೂಟ್ ಚೇಂಜ್ ಮಾಡಿ. Thank you.